ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಎಜೆ ನ್ಯೂಸ್ ಇಂಪ್ಯಾಕ್ಟ್ ರಾಜ್ಯದಾದ್ಯಂತ ರೈತರಿಗೆ ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡಲಾದ ಕೇಂದ್ರ ಸರ್ಕಾರ. ಕೊಪ್ಪಳ ಸೇರಿ ರಾಜ್ಯದಾದ್ಯಂತ ರೈತರಿಗೆ ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡಿದ ಕೇಂದ್ರ ಸರ್ಕಾರ. ಕೊಪ್ಪಳ ಜಿಲ್ಲಾದ್ಯಂತ ರೈತರು ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ರು. ಈಗ ನಿರಂತರ ಮಳೆಗೆ ಹೆಸರು ಬೆಳೆ ನಾಶವಾಗಿದೆ. ಸರ್ಕಾರ ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಒಬ್ಬ ರೈತರಿಂದ ಹದಿನೈದರಿಂದ ಇಪ್ಪತ್ತು ಕ್ವಿಂಟಾಲ್ ಹೆಸರು ಕಾಳು ಖರೀದಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಇವರು ಆಗ್ರಹಿಸಿದ ಹಿನ್ನೆಲೆ ಈ ಸುದ್ದಿ ಎಜಿ ನ್ಯೂಸ್ ಚಾನೆಲ್ಗೆ ಪ್ರಸಾರವಾದ ಬಳಿಕ ಎಜೆ ನ್ಯೂಸ್ ಇಂಪ್ಯಾಕ್ಟ್ ನಿಂದಲೇ ರಾಜ್ಯದಾದ್ಯಂತ ರೈತರಿಗೆ ಕೇಂದ್ರ ಸರ್ಕಾರ ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡಲಾಗಿದೆ. ರಾಜ್ಯದಾದ್ಯಂತ ರೈತರಿಗೆ ಕೇಂದ್ರ ಸರ್ಕಾರ ಹೆಸರು ಕಾಳಿಗೆ ಬೆಂಬಲ ಬೆಲೆ ಪ್ರತಿ ಕ್ವಿಂಟಾಲ್ಗೆ ಹೆಸರು ಕಾಳಿನ ದರ ಎಂಟು ಸಾವಿರದ ಏಳುನೂರ ಅರವತ್ತ ಎಂಟು ರೂಪಾಯಿಯಂತೆ ಗರಿಷ್ಠ ಮೂವತ್ತ ಎಂಟು ಸಾವಿರದ ಮೆಟ್ರಿಕ್ ಟನ್ ಬೆಂಬಲ ಬೆಲೆ ಖರೀದಿಸಬೇಕು ಅಂತ ಘೋಷಣೆ ಮಾಡಲಾಗಿದೆ. ಪ್ರತಿ ರೈತರಿಂದ ಎಕರೆಗೆ ಮೂರು ಕ್ವಿಂಟಾಲ್ ಗರಿಷ್ಠ ಪ್ರಮಾಣ ಹಾಗೂ ಪ್ರತಿ ರೈತರಿಂದ ಗರಿಷ್ಠ ಹದಿನೈದು ಕ್ವಿಂಟಾಲ್ ಹೆಸರು ಕಾಳನ್ನ ಖರೀದಿ ಮಾಡಿಕೊಳ್ಳುವುದಾಗಿ ಕೇಂದ್ರ ಸರ್ಕಾರ ಆದೇಶಿಸಿದೆ. ರಾಜ್ಯದಾದ್ಯಂತ ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಬೆಂಬಲ ಬೆಲೆಯಲ್ಲಿ ಹಾಕಿ ರೈತರು ಒಳ್ಳೆಯ ದರವನ್ನ ಪಡೆದುಕೊಳ್ಳಬೇಕಾಗಿದೆ. ಈ ವೇಳೆ ಎಪಿಎಂಸಿ ಮಾರುಕಟ್ಟೆ ಅಧಿಕಾರಿಗಳು ಎರಡು ದಿನದ ಒಳಗೆ ರೈತರ ಹೆಸರು ಕಾಳಿನ ದಾಖಲೆಯನ್ನ ಪಡೆದುಕೊಂಡು ಕೂಡಲೇ ಜಿಲ್ಲೆಯ ರೈತರಿಗೆ ಮೋಸ ಆಗದಂತೆ ರೈತರ ಹೆಸರು ಕಾಳನ್ನ ಖರೀದಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಇವರು ಈ ಮೂಲಕ ಎಚ್ಚರಿಸಿದ್ದಾರೆ.
ರಾಜ್ಯಾದ್ಯಂತನ ಈಗ ಎರಡು ತಿಂಗಳದಿಂದನ ಒಂದು ಖರೀದಿ ಬೆಂಬಲ ಬೆಲೆ ಹೆಸರಿಗೆ ಮೆಕ್ಕೆಜೋಳಕ್ಕ ತಗೋರಿ ಅಂತೇಳಿ ಇದು ಮಾಡಿದ್ವಿ ಅಂತ ಆಗ್ರಹಿಸಿದ್ವಿ, ಮತ್ತೆ ಮನವಿಯನ್ನು ಕೊಟ್ಟಿದ್ವಿ ಸರ್ಕಾರಕ್ಕ. ಆದ್ರೂ ಆದ ನಾವು ಒಂದು ಮನೆ ಮಾಧ್ಯಮ ಗಮನಿಸಿದ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಆದೇಶ, ರಾಜ್ಯ ಸರ್ಕಾರಕ್ಕೆ ಆದೇಶ ಮಾಡಿದೆ, ಇವತ್ತು ಹೆಸರು ಕಾಳ ಈ ಶೀಘ್ರದಲ್ಲಿ ರೈತರು ಕಾಳು ತಗೋರಿ ಅಂತೇಳಿ. ಇವತ್ತು ಎಷ್ಟು ಎಂಟು ಸಾವಿರದ ಏಳ್ನೂರ ಚಿಲ್ಲರೆ ಮಾಡಿದ್ದಾರೆ. ಆದ್ರೆ ಇನ್ನೇನು ಅದ್ರ ಜೊತೆಯಲ್ಲಿ ಮೆಕ್ಕೆಜೋಳವನ್ನು ಮಾಡ್ಬೇಕಾಗಿತ್ತು. ಮೆಕ್ಕೆಜೋಳ ಎಲ್ಲ ಮಾಡ್ರೆ ಮೆಕ್ಕೆಜೋಳದ ಒಂದು ಖರೀದಿ ಕೇಂದ್ರ ಪ್ರಾರಂಭ ಮಾಡಕ ಅದ್ರ ಜೊತೆಗೆ ಅನ್ನು ಅನ್ನು ರೈತರಿಗೆ ಅನುಕೂಲ ಆಗುತ್ತೆ. ಈಗ ಆಲ್ರೆಡಿ ಇವತ್ತು ರೈತರಿಗೆಲ್ಲ ಮಾಲ್ ಹೋಗ್ಯಾವು. ಈಗ ಮಾಲ್ ಹೋಗ್ಯಾವ ಅಂದ್ರೆ ಎಲ್ಲಿ ಅದಾವಂತ ಮಾಲನ್ನ ಲೆಕ್ಕಕ್ಕೆ ರೈತರಾಗ್ಯಾರ. ಈಗ ಸರ್ಕಾರ ತಮ್ಮ ಚಾಳಿ ಬಿಟ್ಟಿಲ್ಲ, ಲೇಟ್ ಆಗಿ ತರದ್ರ ಏನ ಅಲ್ಪ ಸ್ವಲ್ಪ ಉಳ್ದಿದ್ ವಾರ ಒಂದ್ ರೈತರು ಮಾರಾಟ ಮಾಡಿ ಅನುಕೂಲ ಮಾಡ್ಕೊಂತಾರ. ಮಾರ್ಕೆಟ್ನಾಗ ರೇಟ್ ಇಲ್ಲ ಈಗ ಆಲ್ರೆಡಿ, ಇವತ್ತು ಆಲ್ರೆಡಿ ಹೋಗ್ಬಿಟ್ಟವು. ಈಗ ಇನ್ನು ಉಳಿದದ್ದು ಉಳಿದದ್ದು ರೈತರಿಗೆ ಹಾಕಕ್ಕ ಒಂದ್ ಮೆಕ್ಕೆಜೋಳ ಒಂದು ಮೆಕ್ಕೆಜೋಳದ ಐತಿ, ಶೀಘ್ರಲ್ಲೇ ಅದಕ್ಕೊಂದು ಶೀಘ್ರಲ್ಲೇ ತೆರೆದು ಈ ಒಂದು ಮೆಕ್ಕೆಜೋಳಕ್ಕೆ ಆತು, ಒಂದು ಹೆಸರಿಗೆ ಆತು, ಶೇ ಅದನ್ನು ಎರಡು ಹಬ್ಬ ಮುಗಿದ ತಕ್ಷಣನೇ ಚಾಲು ಮಾಡಿದ್ರ ಅನುಕೂಲ ಆಗತ್ತೆ. ಅದನ್ನು ಮಾಡೋದು ಲೇಟ್ ಆಗಿ ಮಾಡಿದ್ರ ಅವು ಸತ್ಯ ಇದ್ದಿದ್ದು ಕ ಹೋಗ್ಬಿಡ್ತಾವ ಹೆಸರು. ಈಗ ಅದಕ್ಕೆ ಇದ್ದ ಶೀಘ್ರದಲ್ಲಿ ತೆರಿಬೇಕಂತ ಹೇಳಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಆ, ಅಂದಪ್ಪ ಈ ಮಾಧ್ಯಮ ಮೂಲಕ.
ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಜೊತೆಗೆ ಹೆಸರು ಬೆಳೆ ಕಳೆದುಕೊಂಡ ರೈತರಿಗೆ ಪರಿಹಾರ ಘೋಷಣೆ ಮಾಡಬೇಕಾಗಿತ್ತು. ಈ ರಾಜ್ಯ ಸರ್ಕಾರ ಬೆಳೆ ನಷ್ಟವಾದ ಪರಿಹಾರ ಘೋಷಣೆ ಮಾಡಿಲ್ಲ. ಇನ್ನಾದರೂ ಕಾಲ ಮಿಂಚಿಲ್ಲ. ಇನ್ನೊಂದು ವಾರದ ಒಳಗೆ ಹೆಸರು ಬೆಳೆ ಸೇರಿ ಇತರೆ ಬೆಳೆ ನಷ್ಟವಾಗಿರುವಂತಹ ರೈತರಿಗೂ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಿ ಬೆಳೆ ನಷ್ಟವಾದ ಪರಿಹಾರವನ್ನ ಶೀಘ್ರದಲ್ಲೇ ಕೊಡಬೇಕು. ಜೊತೆಗೆ ಮೆಕ್ಕೆಜೋಳಕ್ಕೆ ನಾಲ್ಕು ಸಾವಿರ ರೂಪಾಯಿ ಬೆಂಬಲ ಬೆಲೆಗೆ ಖರೀದಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಆಗ್ರಹ ಮಾಡಿದ್ದಾರೆ. ಅಂದಪ್ಪ ಕೋಳೂರ, ಕೊಪ್ಪಳ, ಎಜೆ ನ್ಯೂಸ್.